Hi hello friends, welcome to my YouTube channel. ಎಲ್ಲರೂ ಹೇಗಿದ್ದೀರಿ? I hope ನಾನು ಚೆನ್ನಾಗಿದ್ದೀನಿ ಅಂದ್ಕೊಳ್ತೀನಿ. ಹಾಗೆ ಇವತ್ತು ನಾನು ಒಂದು ಕಡೆ ಹೋಗ್ತಿದ್ದೀನಿ, ಬನ್ನಿ ನೀವು ಸಹ ನಮ್ಮೊಟ್ಟಿಗೆ ಹೋಗಿ ಬರುವ. ಎಲ್ಲಿಗೆ ಅಂತ ನಾನು ಇವಾಗ ಹೇಳೋದಿಲ್ಲ, ನೀವು ಫುಲ್ ವೀಡಿಯೋ ನೋಡಿ, ಸ್ಕಿಪ್ ಮಾಡದೆ ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫ್ರೆಂಡ್ಸ್ ಬನ್ನಿ ನಾವು ಹೋಗುವ, ಹೋಗಿ ಬರುವ. ನಾವು ಹೊರಟು ಮನೆಯೆಲ್ಲ ಬಾಗಿಲಾಗ್ತಿದ್ದೇವೆ. ಕಾರು ಸಹ ರೆಡಿಯಾಗಿದೆ, ಈಗ ಬೀಗ ಹಾಕಿ ಹೋಗುದು. ನಾವು ಹೊರಟು ಈಗ ಮನೆಯಿಂದ. ನೋಡಿ, ಇದು ನಾವು ನಾನು ಡೈಲಿ ತಗೊಳ್ಳುವ ಅಂಗಡಿ. ಐಟಮ್ಸ್ ಏನಾದಿದ್ರೆ ಅಲ್ಲಿ ತಗೊಳ್ತೇನೆ. ಹಾಗೆ ಇಲ್ಲಿ ಮಾಡತಡ್ಕ ಪಳ್ಳಿ ಅಂತ, ಅದು tailor shop, bus stop opposite ಪಳ್ಳಿ, ದೊಡ್ಡ ಪಳ್ಳಿ. ಇವಾಗ ಹೊಸದಾಗಿ ಕಟ್ತಿದ್ದಾರೆ, ಹಳೆ ಪಳ್ಳಿನ ಹೊಡೆದು. ಈಚೊಂದು ಮನೆ ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡದು. ಇದು ಸಹ ಸಣ್ಣ ಮನೆ ಇತ್ತು, ಅದನ್ನು ಹೊಡೆದು ಈಗ ದೊಡ್ಡ ಮನೆ ಕಟ್ತಿರೋದು. ಹಾಗೆ ನಾವೀಗ ಮಧುರ್ ರೋಡ್, ಮಧುರ್ ರೋಡ್ ನೋಡಿ, ಮಧುರ್ ರೋಡ್. ಇಲ್ಲೊಂದು ಮನೆ ಬರುತ್ತೆ ನೋಡಿ ಫ್ರೆಂಡ್ಸ್, ಎಷ್ಟು ಚಂದ ಉಂಟು, ಎಷ್ಟು ದೊಡ್ಡ ಮನೆ, ಚೆನ್ನಾಗಿದೆ ನೋಡಿ. ಎರಡು ತಟ್ಟಿನ ಮನೆ, ಒಳ್ಳೆ ಇದೆ. ಹಾಗೆ ನಾವು ಹೋಗ್ತಾ ಇದ್ದೇವೆ.
ಕೂತು ಮಗಳು.
ಬನ್ನಿ, ನಿಮಗೆ ನಾವು ಇಲ್ಲಿ ಒಳ್ಳೊಳ್ಳೆ ಒಂದು ಮನೆ ಕಾಣುತ್ತೆ, ಹಾಗೆ ಗ್ರೀನ್ ಗ್ರೀನ್ ಆಗಿ ಕಾಣಿಸುತ್ತೆ, ಎಲ್ಲ ತೋರಿಸ್ಕೊಂಡು ಹೋಗ್ತೇನೆ. ಬನ್ನಿ ಫ್ರೆಂಡ್ಸ್,
ಕೂತು ಇದು.
ಯಾರು ಸಹ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಫುಲ್ ವಿಡಿಯೋ. ನಾವು ಎಲ್ಲಿಗೆ ಹೋಗ್ತಿದ್ದೇವೆ ಅಂತ ನಿಮಗೆ ಗೊತ್ತಾಗ್ತದೆ.
ಇಲ್ಲ ಇಲ್ಲ, ಅದಕ್ಕಿದು ಈಚೆ ಕೂತು. ಹಾ, ಈಗ ಸರಿ. ಅಲ್ಲಿ ಇದೆಲ್ಲ ಜಾಗ.
ಇಲ್ಲೇ ಒಳಗಿಟ್ಟಿದ್ದೇವಲ್ಲ ಅಲ್ಲ,
ಅದ್ರೊಳಗೆ ಇದ್ರೊಳಗೆ.
ಹಾ, ಮಧೂರು ಶಾಲೆ ಬಾಲವಾಡಿ. ಇಲ್ಲೇ ಇಲ್ಲೇ ಇಟ್ಟಿದ್ದು ಇಲ್ವಾ?
ಇದೆಲ್ಲ ಅಲ್ಲಿ.
ಹಾ, ಅಲ್ಲಿ ಇಲ್ಲಿ ಪಾನಿ ಮಸ್ ಇದು ಚರುಮುರಿ ತಕೊಂಡಿದ್ದಲ್ಲ.
ಎಲ್ಲ ಖಾಲಿ ಸ್ವಲ್ಪ.
ಇದು ಮಧೂರು ನೋಡಿ ಅಂತೆ. ಇಲ್ಲಿ ಫುಲ್ ಸ್ಟೇಜ್ ಎಲ್ಲ ಇತ್ತು, ಪಾರ್ಕಿಂಗ್ ಇತ್ತು, ಇಲ್ಲಿ ಸ್ಟೇಜ್ ಎಲ್ಲ ಇತ್ತು ನೋಡಿ ಅಂತೆ. ಇವಾಗ ಹೇಗಿದೆ, ಖಾಲಿ ಖಾಲಿ ಆಗಿದೆ. ಇಲ್ಲಿ ಫಸ್ಟ್ ಸ್ಟೇಜ್ ಎಲ್ಲ ಇತ್ತು, ಇವಾಗ ಖಾಲಿ ಖಾಲಿ ಆಗಿದೆ. ನೋಡಿ ನಮ್ಮ ಮಧೂರಿನ ಬ್ರಿಡ್ಜ್, ನೀರುಂಟು. ಮಧೂರ್ ಮಧೂರ್ ಇಲ್ಲಿ ಸಹ ಪಾರ್ಕಿಂಗ್. ನೋಡಿ ಮಧೂರ್ ದೇವಸ್ಥಾನ.
ನಾವು ಮಾತಾಡಬೇಕು ಹೋಗಪ್ಪ.
ಬರುವಾರ ಹೋಗುವ.
ಬೇಡ.
ನೋಡಿ ಮಧೂರು ದೇವಸ್ಥಾನ ಹೇಗಿದೆ ನೋಡಿ.
ಈಗ ಇಲ್ಲ ಬಂದೆ ಮಾರು.
ಇಲ್ಲ. ಬಂದ ಜೆಸಿಬಿ ಎಲ್ಲ ಇತ್ತಲ್ಲ ಇತ್ತು. ಇಲ್ಲಿ ಎಂತ ಇತ್ತದು? ಗೊತ್ತಾ?
ಇಲ್ಲೆಲ್ಲ ಫುಲ್ ಗೌಜಿತ್ತು. ಈಗ ನೋಡಿ ಅಂತೆ ಕಂಬಗಳೆಲ್ಲ ಉಂಟು ತೆಗಿರಿ.
ಅಪ್ಪ
ಇಲ್ಲೆಲ್ಲ ಸಂತೆ ಇತ್ತು ಗದ್ದೆ.
ಅಪ್ಪ ಅಮ್ಮ.
ಇವತ್ತು ಸೀತಂಗಳಿಂದ
ಹ್ಞೂ ಹಾಂ ಹಾಂ ತೋರಿಸಿ.
ಈಗ ಇಲ್ಲಿಂದ ಹೋಗ ಚಂದ.
ತಡ್ಕವ ಉಳಿಯ ತಡ್ಕ ಪೇಟೆ ನೋಡಿ ಫ್ರೆಂಡ್ಸ್.
ಇಲ್ಲಿ ಉಳಿಯ ತನಕ
ನೀನು
ಅಲ್ಲಿ ಇಲ್ಲಿ ಇದೆಲ್ಲ ಕಾಣುತ್ತೆ. ಇಲ್ಲಿ ನೋಡಿ.
ಮಧೂರ್ ಅಂತ
ಉಳಿಯ ತನಕ.
ಉಳಿಯ ತಡ್ಕ ಮಧೂರ್ ದೇವಸ್ಥಾನ ಆದಿ ಸ್ಥಳ ಅದು. ಹಾಸನಲ್ಲಿರುವಂತ ಗಾಡಿ ಇದು ಕೂಡ್ಲ.
ಟ್ರ್ಯಾಕ್ಟರ್. ಮೇಲೆ ಮಹಾದ್ವಾರ.
ಹಾ, ಇದು ದೊಡ್ಡಮ್ಮನ ಮನೆಗೆ ಹೋಗೋ ದಾರಿ ಅಲ್ಲ. K S R T C Krishna talkies. Kasaragod town ನೋಡಿ, ಫ್ಲೈಓವರ್ ಕಾಣಿಸ್ತಾ ಇದೆಯಾ? ಫ್ಲೈಓವರ್ ಇದು. ಯಾವ ಅಲ್ಲಿ ನೋಡಿ ಮೇಲೆ ಜನ ಎಂತ ಮಾಡುದು, ಟೇಪ್ ಕೊಡೋದ.
ಪೈಪ್ ಎಲ್ಲ ಪೈಪ್.
ನೋಡಿ flyover, Kasaragod flyover, Kasaragod to Mangaluru, Mangaluru
ನೆನಪಿದೆ.
ಬಿಟ್ಟಿದಾರ? ಯಾವಾಗ ಓಪನ್ ಆಯ್ತಾ ಫ್ಲೈಓವರ್? ನೋಡಿ ಫ್ರೆಂಡ್ಸ್, ಯಾವಾಗ ಓಪನ್ ಆಗಿದೆ ಫ್ಲೈಓವರ್?
ಈಗೆಲ್ಲ ಬೇರೆ ಕಡೆ ಕಾಸು ಕೆಲಸ ಗಾಡಿ ಮಾಡ್ತಿದ್ದಾರೆ.
ಬೆಳಿಗ್ಗೆ ಅದೇ ನಾನು ನೋಡಿ ಬಿಚ್ಚುತ್ತಾ ಇದ್ದಾರೆ.
ಗಾಡಿ ಕೆಲಸ ಹೇಗೆ ಇರ್ತದೆ. ನಾನು ಎರಡು ಈಗ ತಿರುಗಿ ಬರ್ತದೆ ಮೂರು ಇದೆ.
ಎಷ್ಟು ಗಾಡಿ ಉಂಟು ಅಷ್ಟೇ ಸಣ್ಣ ಇದ್ರೆ.
ಆರು
ಆರು ರೋಡ ಮೂರು ಹೋಗಿತ್ತು, ಮೂರು ಬರ್ಲಿಕ್ಕ ವಾ ತಂಪಾಗ್ತದೆ.
ಬಿಸಿಲು ಕಾಸು ಬಿಸಿ.
ಹ್ಮ್ Kasaragod new bus stop, Kasaragod new bus stand.
ಎಲ್ಲ
ಹಾಗೆ ಬಂದ ನಾವೆಲ್ಲಿಗೆ ಬರ್ತಿದ್ದೇವೆ ನೋಡಿ.
ಸಿಮೆಂಟ್ ಗಾಡಿ ಹತ್ರ
ನೋಡಿ ಇಲ್ಲಿ ಗುಜಿರಿ ಅಂಗಡಿ ಸಹ ಎಷ್ಟು ಗುಜಿರಿ ಇದ್ದಾವೆ.
ಗಾಡಿ.
ಹಾ, ಕಾರಿನ ಅದ್ರೊಳಗೆ ಹೋಗ್ಯಾನೆ, ಕಾರಿನವಲ್ಲಿ ಇಟ್ಟಿಯಾನೆ.
ಹ್ಞೂ ಎಲ್ಲ ಬಿಸಿಲು.
ಸಿಲಿಂಡರ್ ಆಫೀಸ್, ನಾವು ಸಿಲಿಂಡರ್ ತರಲಿಕ್ಕೆ ಬಂದೆವು. ಹಾಗೆ ಅಲ್ಲಿ ಒಳಗೆ ಇಡ್ಲಿಕ್ಕೆ ಜಾಗ ಇಲ್ಲ, ಎಂತ ಕಂಬಿ ಎಲ್ಲ ಇಳಿಸ್ತಾ ಇದ್ದಾರೆ. ಹಾಗೆ ನಾವು ಈಚೆ ರೋಡ್ ಸೈಡ್ ಇಟ್ಟಿದ್ದೇವೆ. ಅವರು ಹೋಗಿದ್ದಾರೆ ಅಲ್ಲಿ ಆಫೀಸಿಗೆ ಬುಕ್ ಮಾಡಲಿಕ್ಕೆ. ಬುಕ್ ಮಾಡಿದ್ವಿ, ಹಾಗೆ ಅಲ್ಲಿ ಅವರು ಕೂಪನ್ ತರಲಿಕ್ಕೆ ಉಂಟು, ಹಾಗೆ ಕೂಪನ್ ತರಲಿಕ್ಕೆ ಹೋಗಿದ್ದಾರೆ. Cylinder cylinder H P gas.
ಆಚೆ ಹೋಗಿದ್ದು ಗೋಲ್ಡ್ ಶಾಪ್ ಮತ್ತು ಭೀಮಾ ಜ್ಯುವೆಲರಿ. ಹಾಗೆ ನಾವು ಫ್ರಂಟ್ ಬಂದ್ವಿ. ಫ್ರಂಟ್ ಬರುವಾಗ ಸೆಂಟ್ ಅಂತ ಇರ್ತಾರಲ್ಲ, ಎಲ್ಲ ಸೆಂಟಿನ ಅಂಗಡಿ ನೋಡಿ
ಇದು.
ಆ ಶಾಪ್.
ಅಂತ.